ಆನೇಕಲ್ ತಾಲೂಕಿನ ಸುರಗಜಕ್ಕನಹಳ್ಳಿ ಗ್ರಾಮದಲ್ಲಿರುವ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಹಳೆಯ ಕಚೇರಿಯಲ್ಲಿ ಬಾಷ್ ಇಂಡಿಯಾ ಫೌಂಡೇಶನ್ ವತಿಯಿಂದ ನೂತನವಾಗಿ ನಿರ್ಮಿಸಿರುವ ಸಮುದಾಯ ಅಭಿವೃದ್ಧಿ ಭವನಕ್ಕೆ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಸಮುದಾಯ ಅಭಿವೃದ್ಧಿ ಭವನದಲ್ಲಿ ಹೆಣ್ಣು ಮಕ್ಕಳು ಸ್ವಯಂ ಉದ್ಯೋಗ ಮಾಡಲು ಬೇಕಾದ ಕೌಶಲ್ಯ ತರಬೇತಿಯನ್ನು ನೀಡಲಾಗುವುದು. ಜೊತೆಗೆ ಕೃಷಿಗೆ ಸಂಬಂಧಿಸಿದ ತರಬೇತಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ಬೇಕಾದ ತರಗತಿ, ಕಂಪ್ಯೂಟರ್ ತರಬೇತಿ ಸೇರಿದಂತೆ ಇನ್ನಿತರ ಸರ್ಕಾರದ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಬಾಷ್ ಇಂಡಿಯಾ ಫೌಂಡೇಶನ್ ವತಿಯಿಂದ ಶಿಬಿರ ಮತ್ತು ಸಂಪೂರ್ಣವಾದ ಮಾಹಿತಿ ನೀಡಲಾಗುವುದು ಎಂದು ಬಾಷ್ ಇಂಡಿಯಾ ಫೌಂಡೇಶನ್ನ ಮುಖ್ಯಸ್ಥರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಿಬಿರಾರ್ಥಿಗಳಿಗೆ ಸರ್ಟಿಫಿಕೇಟ್ ಮತ್ತು ಪಾರಿತೋಷಕವನ್ನು ಗಣ್ಯರು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುನಿಕೃಷ್ಣ, ಬಾಷ್ ಇಂಡಿಯಾ ಫೌಂಡೇಶನ್ನ ಸಿಎಸ್ಆರ್ನ ಮುಖ್ಯಸ್ಥೆ ಸಕೀನಾ ಬೇಕರ್ ರವರು ಮತ್ತು ಪುಂಡಲಿಕ ಕಾಮತ್, ಸಮಾಜ ಸೇವಕರು ಮತ್ತು ಕಾಂಗ್ರೆಸ್ ಮುಖಂಡರಾದ ಸಿಡಿಒ ಕೋಟೆ ಜಯಸುಧಾರವರು, ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಚಿನ್ನಮ್ಮ, ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಜಮುನಾ, ಶಶಿಕಲಾ ರಾಜು, ಕಾಂಗ್ರೆಸ್ ಮುಖಂಡರಾದ ಸುರಗಜಕ್ಕನಹಳ್ಳಿ ಮಂಜುನಾಥ್ ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಇವರು ಬಾಷ್ ಕಂಪ್ನಿಯವರು ಎಲ್ಲ ಕಡೆಯೂ ಕೂಡ ಶಾಲೆಗಳಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಇದ್ದಾರೆ. ಇವತ್ತು ಶಾಲಾ ಕಟ್ಟಡಗಳಿರ್ಬೋದು, ಶಾಲೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿರ್ಬೋದು, ಈ ರೀತಿಯಾಗಿ ಅನೇಕ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಒತ್ತನ್ನು ಕೊಟ್ಟು ಇವತ್ತು ಸರ್ಕಾರಕ್ಕೆ ಹೆಚ್ಚಿನ ರೀತಿಯಲ್ಲಿ ನೆರವನ್ನು ಕೂಡ ನೀಡ್ತಾ ಇದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಸಣ್ಣ ಕೆಲಸ ಆದರೂ ಕೂಡ ಯಾರೇ ಮಾಡಿದ್ರೂ ಕೂಡ ಅವರನ್ನು ನೆನೆಸ್ಕೊಳ್ಳುವಂಥದ್ದು ನಮ್ಮ ಧರ್ಮ. ಆ ರೀತಿಯಾಗಿ ಇವತ್ತು ನಮ್ಮ ಈ ಒಂದು ಸಮುದಾಯ ಅಭಿವೃದ್ಧಿ ಕೇಂದ್ರದಿಂದ ಇವತ್ತು ನಾವು ನೋಡ್ಕೊಂಬಂದ್ವಿ, ಕಂಪ್ಯೂಟರ್ ಸೆಂಟ್ರ್ ಇದೆ, ಯಾರ್ಯಾರು ಕಂಪ್ಯೂಟರ್ ಕಲಿಬೇಕು ಅವರೆಲ್ಲರೂ ಕೂಡ ಕಂಪ್ಯೂಟರ್ನ ಕಲೀಲಿಕ್ಕೆ ಅವಕಾಶ ಇದೆ. ಅದೇ ರೀತಿ ಬೇರೆ ಬೇರೆ ರೀತಿ ಎಲ್ಲ ರೀತಿಯಲ್ಲೂ ಕೂಡ ಟ್ರೈನಿಂಗ್ ಕೂಡ ಇವತ್ತು ಮಾಡುವಂಥದ್ದಕ್ಕೆ ಇಲ್ಲಿ ಅವಕಾಶ ಇದೆ. ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ನಮ್ಮ ಸಾರ್ವಜನಿಕರು ಏನಂತ ಹೇಳಿದ್ರೆ, ಇದನ್ನೆಲ್ಲ ಮಕ್ಕಳಿಗೆ ಈ ಥರ ಸೆಂಟ್ರ್ ಇದೆ, ಇಲ್ಲಿ ಕಂಪ್ಯೂಟರ್ ಕಲಿಸ್ತಾ ಇದ್ದಾರೆ, ಮತ್ತು ಅಲ್ಲಿ ಟೈಲರಿಂಗ್ ಕಲಿಸ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯ ಆಕ್ಟಿವಿಟೀಸ್ ನಡೀತಾ ಇದ್ದಾವೆ, ಅದನ್ನು ನಾವು ಉಪಯೋಗಿಸ್ಕೋಬೇಕು ಅಂತೇಳಿ ನಮ್ಮ ಇಲ್ಲಿ ಬಂದಿರತಕ್ಕಂಥ ಯಾರೇ ಇದ್ದರೂ ಕೂಡ ಪಂಚಾಯತಿನಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ಸು ಮೂಡಿಸ್ಬೇಕು. ಅದನ್ನು ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಒಂದು ಹ್ಯಾಂಡ್ ಬಿಲ್ ಮಾಡಿ ಇಲ್ಲಿ ಏನೇನು ಸೌಕರ್ಯ ಸಿಗ್ತಾ ಇದೆ ಮತ್ತು ಈ ಒಂದು ಸಮುದಾಯ ಅಭಿವೃದ್ಧಿ ಕೇಂದ್ರದಿಂದ ಏನೆಲ್ಲ ಅನುಕೂಲ ಆಗ್ತಾ ಇದೆ ಅಂತೇಳಿ ಪ್ರತಿ ಮನೆ ಮನೆಗೂ ಕೂಡ ಒಂದು ಹ್ಯಾಂಡ್ ಬಿಲ್ ಮಾಡಿಸಿ ಇಲ್ಲಿ ಏನು ಏನೇನು ಸಿಗ್ತದೆ ಅಂತ ಹೇಳಿದಾಗ ಇದಕ್ಕೆ ಯಾರು ಇಂಟ್ರೆಸ್ಟ್ ಇರ್ತದೆ ಅದನ್ನು ಬಂದು ಅವರು ಪಡೀಲಿಕ್ಕೆ ಅನುಕೂಲ ಆಗ್ತದೆ. ಇವತ್ತು ಕಂಪ್ಯೂಟರ್ ಕಲೀಲಿಕ್ಕೆ ಎಲ್ಲರೂ ಕೂಡ ತುಂಬ ಆಸಕ್ತಿಯಿಂದ ಇರ್ತಕ್ಕಂಥ ಯುವಕರಿದ್ದಾರೆ. ಅದಕ್ಕೆ ಇವತ್ತು ಅದರಿಂದ ಫ್ರೀಯಾಗಿ ಕಂಪ್ಯೂಟರ್ ಸೆಂಟರ್ನ ಇವತ್ತು ಓಪನ್ ಮಾಡಿ ಅವರಿಗೆ ಕಂಪ್ಯೂಟರ್ನ ಟ್ರೈನಿಂಗ್ ಕೊಡೋದು, ಅವರು ಮುಂದಿನ ದಿನಗಳಲ್ಲಿ ಈ ಟ್ರೈನಿಂಗ್ ತೊಗೊಂಡು ಕಂಪ್ಯೂಟರ್ ಕಲ್ತಿದ್ರೆ ಎಲ್ಲೋ ಒಂದು ಕಡೆ ಜಾಬ್ ಸಿಗ್ತದೆ.
ಅದು ತುಂಬ ಅವರಿಗೆ ಜೀವನ ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆಲ್ಲನೂ ಕೂಡ ಇವತ್ತು ಬಾಷ್ ಕಂಪ್ನಿಯವರು ಈ ರೀತಿಯಾದಂಥ ಒಂದು ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಈ ರೀತಿಯಾದಂಥ ಒಂದು ಕೇಂದ್ರವನ್ನು ನಮ್ಮ ಕ್ಷೇತ್ರದಲ್ಲಿ, ಅದರಲ್ಲೂ ಕೂಡ ಸುರ್ಜಕ್ ಸುರ್ಜಕ್ನಲ್ಲಿ ಇವತ್ತು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಅದರ ಒಂದು ಸದುಪಯೋಗವನ್ನು ಎಲ್ಲರೂ ಕೂಡ ಪಡ್ಕೊಂಡು ನಮ್ಮ ಮಕ್ಕಳಿಗೆ ಉತ್ತಮವಾದಂಥ ಭವಿಷ್ಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಎಲ್ಲ ನಮ್ಮ ಪಾಲಕರು ಅದನ್ನು ಪಾಲನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮತ್ತೊಮ್ಮೆ ಇವತ್ತು ಬಾಷ್ ಕಂಪ್ನಿಯ ಶಕೀನಾ ಬೇಕರ್ ಅವರಿಗೆ ಮತ್ತು ಅವರೆಲ್ಲ ಸಂಸ್ಥೆಯ ಪ ಎಲ್ಲ ಪದಾಧಿಕಾರಿಗಳು ಕೂಡ, ಅದರಲ್ಲೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಂಥ ನಮ್ಮ ಮುನಿಕೃಷ್ಣ ಅವರು, ಸಹೋದರರು ತುಂಬ ಉತ್ಸುಕದಿಂದ ಉಪಾಧ್ಯಕ್ಷರು, ಸದಸ್ಯರೆಲ್ಲರೂ ಕೂಡ ನಾನು ಗ್ರಾಮ ಪಂಚಾಯತಿನಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ಪ್ರಮಾಣ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಒಂದು ಸಹಕಾರ ಅವ್ರಿಗೂ ಕೂಡ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈ ಈ ರೀತಿಯಾಗಿ ಎಲ್ಲ ಕಡೆಯೂ ಕೂಡ ಕಂಪ್ನಿಯವರು ಬೇರೆ ಬೇರೆ ಕಡೆ ನಮ್ಮ ತಾಲೂಕಿನಲ್ಲಿ ಇದರ ಒಂದು ಸಮುದಾಯ ಕೇಂದ್ರಗಳನ್ನು ಸ್ಥಾಪನೆ ಮಾಡಲಿ, ಆ ಭಾಗದಲ್ಲಿರ್ತಕ್ಕಂಥವ್ರು ಕೂಡ ಇದರಿಂದ ಅನುಕೂಲ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಮೇಡಮ್ ಅವ್ರಿಗೆ ಹೇಳಿದ್ದೀನಿ, ನಮ್ಮ ಒಂದು ತಾಲೂಕಿನಲ್ಲಿ ಒಂದು ಯಾವುದಾದ್ರೂ ಒಂದು ಸ್ಟೇಡಿಯಂಗೆ ನಿಮ್ಮ ಕಡೆಯಿಂದ ಸಿ ಎಸ್ ಆರ್ ಫಂಡ್ ಕೊಡಿಸಿ, ನಮ್ಮ ಒಂದು ಅನುದಾನವನ್ನು ಕೂಡ ಅದಕ್ಕೆ ಹಾಕಿ ಸ್ಟೇಡಿಯಮನ್ನು ಕೂಡ ಮಾಡೋಣ ಅಂತ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ಅವರ ಆಫೀಸ್ಗೆ ಹೋಗಿ ಒಂದು ದಿವಸ ಮಾತಾಡಿ ಅದಕ್ಕೂ ಕೂಡ ಚಾಲನೆಯನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆಲ್ಲರೂ ಕೂಡ ಒಂದ್ಸಲ ನಾನು ಎರಡು ಮಾತು ಮುಗಿಸ್ತೀನಿ.
ತಾವು ಆ, ನಮ್ಮ ಈ ಒಂದು ವಿಶಿಷ್ಟ ಕಾರ್ಯಕ್ರಮಕ್ಕೆ ನೀವೆಲ್ಲ ನಮ್ಮ ಆಹ್ವಾನ ಮನ್ನಿಸಿ ಬಂದಿದ್ದೀರಿ. Thank you so much. ನಿಮ್ಮೆಲ್ಲರ ಸೇವೆಗಾಗಿ ಈ ಕೇಂದ್ರವನ್ನ ಇವತ್ತು ಏನು ನಾವು ತೆರಿತಾ ಇದ್ದೀವಿ, ಅದು ನಮ್ಮ ಸೌಭಾಗ್ಯ ಅಂತ ನಾವು ಅನ್ಕೋತೀವಿ.
So I, I cannot say much because I think my team will already brief you on the language that you understand better. But for me, it's very important that while we work in a company like Bosch, staying connected with the community that we operate from is very important. And doing something and giving back to the community and the stakeholders in the community is equally important.
ನಮ್ಮ ಬಾಷ್ ಸಂಸ್ಥೆಯ ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ಸಿ ಎಸ್ ಆರ್ ಈ ವಿಭಾಗದ ಆ, ಕೆಲಸದ ಭಾಗವಾಗಿ ನಾವು ಸಮುದಾಯಗಳ ಜೊತೆಗೆ ನಿಕಟವಾಗಿ ಬೆರೆತು ಅವರಿಗೆ ಅಗತ್ಯವಿರ್ತಕ್ಕಂಥ ಸೇವೆಗಳನ್ನ ಒದಗಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತೀವಿ. ಸಮುದಾಯದ ಜೊತೆಗೆ ನಿಕಟವಾಗಿರ್ತಕ್ಕಂಥ ಸಂಪ ಸಂಪರ್ಕ ಇಟ್ಕೊಂಡು ಸಮುದಾಯದ ಅಭಿವೃದ್ಧಿಗೋಸ್ಕರ ಆ, ಸಾಧ್ಯವಾದಷ್ಟು ಪ್ರಮಾಣದಲ್ಲಿ ಕೊಡುಗೆ ನೀಡ್ತಕ್ಕಂಥದ್ದು ನಮ್ಮ ಆದ್ಯತೆಗಳಲ್ಲಿ ಬಹಳ ಮುಖ್ಯವಾಗಿದ್ದು, ಆ, ಈ ಈ ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ತಂಡಗಳು ನಿರಂತರವಾಗಿ ಶ್ರಮಿಸ್ತಾ ಇದ್ದಾವೆ.
This Community Development Center is the seventh one that we have set up over the past three years. We started with Bidadi and quickly moved to other states.
Uh, but I think this is one of the examples that we have set where we have done things on our own. Now have not taken any support, initiated the program, designed the program, and made sure the community members to the last mile, elderly, young children, women, youth get benefited out of it. So I would request all of you to keep suggesting things that you would want us to do so that we are able to connect you with the larger, uh, benefits, either if they come from the government or if they are something that we have to organize from outside.
ಈ ಸಮುದಾಯ ಅಭಿವೃದ್ಧಿ ಕೇಂದ್ರ ಏನಿದೆ, ನಮ್ಮ ಕಂಪನಿ ನಡೆಸ್ತಾ ಇರತಕ್ಕಂಥ ಸುಮಾರು ಆರೇಳು ರಾಜ್ಯಗಳಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಸೆಂಟರ್ ಇದೆ ಈ ಥರದ್ದು. ಇದು ಏಳನೇದು. ಈ ಕೇಂದ್ರದ ಮುಖಾಂತರವಾಗಿ ಸಮಾಜದ ಅತ್ಯಂತ ಕಡೆಯ ಮೆಟ್ಟಲಿನಲ್ಲಿರ್ತಕ್ಕಂಥ, ಲಾಸ್ಟ್ ಮೈಲ್ ಅಂತ ಹೇಳಿದ್ರು ಮೇಡಮ್ ಅವರು, ಕೊನೆಯ ಮೆಟ್ಟಲಿರ್ತಕ್ಕಂಥ, ಕೊನೆಯ ಭಾಗದಲ್ಲಿರ್ತಕ್ಕಂಥ ಹಾಗೂ ಸೌಲಭ್ಯಗಳಿಂದ ವಂಚಿತವಾಗಿರ್ತಕ್ಕಂಥ, ಸೌಲಭ್ಯಗಳ ಜೊತೆಗೆ ಸಂಪರ್ಕ ಮಾಡೋದಕ್ಕೆ ಶ್ರಮ ಪಡ್ತಾ ಇರ್ತಕ್ಕಂಥ, ಹೆಣಗ್ತಾ ಇರ್ತಕ್ಕಂಥ ಸಮುದಾಯದ ಸದಸ್ಯರಿಗೆ ಇದರಿಂದ ಅನುಕೂಲ ಆಗಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಕೇಂದ್ರ ಏನಿದೆ ಇದನ್ನ ಕಾನ್ಸೆಪ್ಚುಲೈಸ್ ಮಾಡೋದು ಅಂದ್ರೆ ಹೇಗೆ ಈ ತರದೊಂದು ಕೇಂದ್ರ ನಾವು ಸೆಟಪ್ ಮಾಡಬೇಕು, ಇದನ್ನ ಹೇಗೆ ನಡೆಸಬೇಕು ಅನ್ನೋದನ್ನ ನಾವೇ ಕೂತ್ಕೊಂಡು ಈ ಒಂದು ಆ, ಪರಿಕಲ್ಪನೆಯನ್ನ ರೂಪಿಸಿರ್ತಕ್ಕಂಥದ್ದು ಮತ್ತೆ ಕೇಂದ್ರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಈ ಕೇಂದ್ರ ಇನ್ನೂ ಹೇಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಬೋದು ಅನ್ನೋ ವಿಷಯದಲ್ಲಿ ತಮ್ಮಗಳ ಸಲಹೆ ಸೂಚನೆಗಳಿಗೆ ನಾವು ಯಾವತ್ತೂ ತೆರೆದ ಮನಸ್ಸಿನಿಂದ ಸ್ವಾಗತಿಸ್ತೀವಿ. ನಿಮ್ಮ ಸಲಹೆ ಸೂಚನೆ ಏನೋ ಇದ್ರೂ ನಮ್ಗೆ ಹೇಳಿ, ನಮ್ಮ ಕೇಂದ್ರ ನಿಮಗೆ ಉಪಕಾರಿಯಾಗಿ ಉಪಯೋಗವಾಗ್ತಕ್ಕಂಥ ನಿಟ್ಟಿನಲ್ಲಿ ನೀವೇನು ಸಲಹೆ ಸೂಚನೆ ಕೊಟ್ಟರು ಕೂಡ ಅದನ್ನು ಸ್ವೀಕರಿಸಿ ಇದು ಹೆಚ್ಚು ಹೆಚ್ಚು ಪರಿಣಾಮಕಾರಿ ಕೆಲಸ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
Last but not least, my thank you to all of you. Please make sure that you benefit out of this. You make sure that you visit, you, you get some benefits and you are able to learn many things in this. You're able to get facilities which you normally would not. And my team is here, and I, I think we are just a call away, a shout away. And please make sure that you are able to tell other people also about the facilities that are provided in the community so that many more people get benefited and they, they are reached out, uh, by our teams, and our teams can, um, help them in whichever they, uh, way they can and they require. Thank you.
ಇವತ್ತು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಹೆಡ್ ಕ್ವಾರ್ಟ್ರಲ್ಲಿ ಸಮುದಾಯ ಅಭಿವೃದ್ಧಿ ಕೇಂದ್ರ ಉದ್ಘಾಟನೆಗೆ ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಅಭಿವೃದ್ಧಿ ಹರಿ ಹರಿಕಾರರು ಬಿ ಶಿವ ಶಿವಣ್ಣನವರು ಆಗ ಆಗಮಿಸಿದ್ರು. ಅವರು ಈಗಾಗಲೇ ಈ ಅಭಿವೃದ್ಧಿ ಸಮುದಾಯ ಕೇಂದ್ರದ ಬಗ್ಗೆ ಮತ್ತು ಇದರಲ್ಲಿ ಸಿಗೋಂಥ ಸವಲತ್ತುಗಳ ಬಗ್ಗೆ ಸವಿಸ್ತಾರವಾಗಿ ತಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತ್ಗೆ ಕೊಡುಗೆ ಕೊಡುಗೆಯಾಗಿ ನೀಡಿರುವಂಥ ನಮ್ಮ ಬಾಷ್ ಕಂಪ್ನಿಯ ಮುಖ್ಯಸ್ಥರಾದಂಥ ಸಾನಿಕಾ ಭಾಸ್ಕರ್ ಮೇಡಮ್ ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಅದೇ ರೀತಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಸಹೋದರಿಯಾದಂಥ ಉಪಾಧ್ಯಕ್ಷರು ಚಿನ್ನಮ್ಮ ದೇವರಾಜರವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಇನ್ನೊಬ್ಬರು ಸದಸ್ಯರು ಸಹೋದ ಸಹೋದರಿಯಾದಂಥ ಜಮುನಾ ರಾಣಿಯವರಿಗೂ ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಹಾಗೂ ರಾಜು ಅವರು, ಶಶಿಕಲಾ ರಾಜುರವರು, ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ವಿ ಮಾದಯ್ಯ ಅವರು, ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು, ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದರು, ಅವ್ರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ, ಇಲ್ಲಿ ಬಂದಿರೋಂಥ ಎಲ್ಲ ತಾಯಂದಿರಿಗೂ ಎಲ್ಲ ಅಣ್ಣಂದಿರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅಲ್ಲಿ ಪಂಚಾಯಿತಿಯ ಹೆಡ್ ಕ್ವಾರ್ಟ್ರಲ್ಲಿ ಈ ಒಂದು ಸಮುದಾಯ ಅಭಿವೃದ್ಧಿ ಕೇಂದ್ರ ಅಂತ ಒಂದು ಸ್ಥಾಪನೆ ಮಾಡಿದ್ದಾರೆ. ಇದು ತುಂಬ ಒಳ್ಳೆ ಕೆಲಸ. ಈ ಬಾಷ್ ಕಂಪ್ನಿಯಿಂದ ಈ ಸೊ ಪಂಚಾಯಿತಿಯ ಎಲ್ಲ ಗ್ರಾಮಗಳಿಗೂ ಏನಾದರೂ ಒಂದು ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು. ಹೆಣ್ಮಕ್ಳು ಸಾಕಷ್ಟು ವಿದ್ಯಾವಂತರು ಅವಿದ್ಯಾವಂತರು ಇದ್ದಾರೆ, ಅವರಿಗೆಲ್ಲ ಒಂದು ಕೋರ್ಸ್, ಒಂದು ಬ್ಯೂಟಿ ಪಾರ್ಲರ್ ತರಬೇತಿ ಇರ್ಬೋದು, ಆಮೇಲೆ ಸೀರೆಗಳಿಗೆ ಕುಚ್ಚು ಮತ್ತು ಪಾಲ್ಸ್ ಹಾಕುವಂಥ ತರಬೇತಿ ಇರ್ಬೋದು. ಈ ಕಾರ್ಯಕ್ರಮಗಳನ್ನೆಲ್ಲ ಕೊಡ್ತಾಯಿದ್ರು. ನನ್ನನ್ನು ಕರೆದಿದ್ರು, ನೋಡಿದೆ, ತುಂಬ ಸಂತೋಷ ಆಯಿತು. ಯಾಕಂದರೆ ಸಾಕಷ್ಟು ಹೆಣ್ಮಕ್ಳು ಕೆಲವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಕೆಲವರು ಮನೆಯಲ್ಲೇ ಇರ್ತಾರೆ. ನಾವು ಏನಾದರೂ ಕಲಿಬೇಕು, ಏನಾದರೂ ನಾವು ನಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೊಬೇಕು ಅಂತ ಒಂದು ಆಸೆ ಇರುತ್ತೆ, ಆದರೆ ಅವಕಾಶ ಇರಲ್ಲ. ಆ ಅವಕಾಶನ ನಮ್ಮ ಬಾಷ್ ಕಂಪ್ನಿಯವರು ಒದಗಿಸ್ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಹಾಗೂ ನಮ್ಮ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳು ಕಾರಣಾಂತರಗಳಿಂದ ಬಂದಿಲ್ಲ, ಕೆಲವು ಸದಸ್ಯರುಗಳಿದ್ದೀರಿ, ನನ್ನೂ ಸೇರಿ ನಾವೆಲ್ಲ ನಾ ಈ ಕಾರ್ಯಕ್ರಮವನ್ನು ಪ್ರತಿ ಗ್ರಾಮಕ್ಕೂ ತಲುಪಿಸಿ ಪ್ರತಿ ಮನೆ ಮನೆಗೂ ಮುಟ್ಟೋ ರೀತಿ ಮಾಡಿದ್ರೆ ಎಲ್ಲರೂ ಈ ಕಾರ್ಯಕ್ರಮದ ಸದುಪಯೋಗ ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಕಂಪ್ಯೂಟ್ರ್ ತರಬೇತಿ ಕೇಂದ್ರ, ಮುಖ್ಯವಾಗಿ ಮೇಲ್ಗಡೆ ಫ್ಲೋರಲ್ಲಿ ಕಂಪ್ಯೂಟ್ರ್ ತರಬೇತಿ ಮಾಡಿದ್ದಾರೆ. ಸುಮಾರು ಹತ್ತರಿಂದ ಹನ್ನೊಂದು ಕಂಪ್ಯೂಟ್ರು ಸೆಟ್ ಮಾಡಿದ್ದಾರೆ. ಈಗ ಸುಮಾರು ಜನಕ್ಕೆ ಕಂಪ್ಯೂಟರ್ ಕಲಿಬೇಕಂದ್ರೆ ತಿಂಗಳಿಗೆ ಒಂದೂವರೆಯಿಂದ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಎಷ್ಟೋ ಜನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕಂಪ್ಯೂಟ್ರಿಗೆ ಹೋಗಿ ಆ ಕ್ಲಾಸಲ್ಲಿ ಕಂಪ್ಯೂಟರ್ ಕಲಿಯುವಂಥ ಶಕ್ತಿ ಇರಲ್ಲ. ಈಗ ನಮ್ಮ ಬಾಷ್ ಕಂಪ್ನಿಯವರು ಎಲ್ಲ ಎಲ್ಲ ನಮ್ಮ ಬಾಷ್ ಕಂಪ್ನಿ ಟೀಮ್ ಲೀಡರ್ಗಳು ಎಲ್ರಿಗೂ ಅಭಿನಂದನೆಗಳು. ಅವರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ತಮ್ಮಲ್ಲಿರೋ ಎಲ್ಲ ಮಕ್ಕಳನ್ನು ಆ ತರಬೇತಿ ಕೇಂದ್ರಕ್ಕೆ ಬಂದು ಅದನ್ನು ತರಬೇತಿ ಕಲಿತು, ಆ ಕಂಪ್ಯೂಟ್ರ್ ಒಂದು ಕಲ್ತಿದ್ರೆ ಸಾಕಷ್ಟು ಕಂಪ್ನಿಗಳಲ್ಲಿ ಇವತ್ತು ಕೆಲಸ ಸಿಗುವಂಥ ತುಂಬ ಅವಕಾಶಗಳಿದೆ. ಆದ್ದರಿಂದ ಎಲ್ಲ ಮಕ್ಕಳು ಆ ಅವಕಾಶ ಸಿಕ್ಕಲಿ, ಅವರು ಅದನ್ನು ಸದುಪಯೋಗ ಪಡಿಸ್ಲಿ ಅಂತ ಈ ಮಾತನ್ನು ಹೇಳ್ತಾ, ನಾವು ಬಾಷ್ ಕಂಪ್ನಿಗೆ ನಮ್ಮ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಅಧ್ಯಕ್ಷನಾಗಿ ನನ್ನ ಕಡೆಯಿಂದ ಯಾವುದೇ ರೀತಿ ಅವರಿಗೆ ಸಪೋರ್ಟು ಮತ್ತು ಪ್ರೋತ್ಸಾಹ ಸಹಕಾರ ಯಾವತ್ತೂ ಕೊಡ್ತೀನಿ. ಅದರಲ್ಲಿ ಯಾವುದೇ ಹಿಂದೆ ಅವರ ಹೋಗಲ್ಲ. ಮತ್ತು ಅವರಿಗೆ ಅವ್ರ ಕೆಲಸ ಕಾರ್ಯಗಳಿಗೆ ಯಾವ ಸಂದರ್ಭದಲ್ಲೂ ಕರೆದ್ರು ನಾನು ಅವ್ರ ಬೆನ್ನಲ್ಲಿ ನಿಂತ್ಕೊಂಡು ಅವ್ರ ಸಹ ಸಹಕಾರ ಪ್ರೋತ್ಸಾಹ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ರಿಗೂ ಒಂದು ಸಹ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನಿವತ್ತು ಒಂದು ಬೋಷ್ ಕಂಪ್ನಿಯಿಂದ ಒಂದು ಸಮುದಾಯ ಕೇಂದ್ರ ಓಪನ್ ಓಪನಿಂಗ್ ಇತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರಾದಂಥ ಬಿ ಶಿವಣ್ಣನವರು ಬಂದು ಉದ್ಘಾಟನೆ ಮಾಡಿಕೊಟ್ರು. ಮತ್ತು ನಮ್ಮೆಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು ಬಂದಿದ್ದರು. ತುಂಬ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಆಯೋಜನೆ ಮಾಡಿದಂಥ ಬೋಷ್ ಕಂಪನಿಯವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಏನು ಈ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಈ ಥರ ಒಂದು ತರಬೇತಿ ಕೇಂದ್ರ ತುಂಬ ಚೆನ್ನಾಗಿ ಒಂದು ಹಳೆಯ ಬಿಲ್ಡಿಂಗನ್ನ ತಗೊಂಡವರು ಅದನ್ನು ಸುಂದರವಾಗಿ ಅದನ್ನು ನಿರ್ಮಾಣ ಮಾಡಿ ಅದರಲ್ಲಿ ಲೈಬ್ರರಿ ಮತ್ತು ಕಂಪ್ಯೂಟ್ರು ಕಂಪ್ಯೂಟ್ರ್ ಕ್ಲಾಸಸ್ಸು ಮತ್ತು ಮಹಿಳೆಯರಿಗೆ ಉಚಿತವಾಗಿ ತರಬೇತಿ ಕೇಂದ್ರಗಳು, ಅಂದರೆ ತರಬೇತಿ ಸೀರೆಗಳಿಗೆ ಕುಚ್ಚಾಕುವಂಥ ತರಬೇತಿ, ಬ್ಯೂಟಿ ಪಾರ್ಲರು, ಕೌಶಲ್ಯ ತರಬೇತಿಗಳನ್ನ ಇದನ್ನೆಲ್ಲ ಕಲಿಸ್ಕೊಡ್ತಾರೆ, ಉಚಿತವಾಗಿ ಕಲಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತ ಇರೋಂಥ ಎಲ್ಲ ಗ್ರಾಮದ ಮಹಿಳೆಯರು ಹಾಗೂ ವಿದ್ಯಾರ್ಥಿಗಳು ಇದನ್ನು ಸಬ ಸದುಪಯೋಗವನ್ನು ಪಡಿಸ್ಕೊಬೇಕಾಗಿ ಅವರಲ್ಲಿ ಪ್ರೀತಿಯಿಂದ ಸ್ವಾಗತವನ್ನು ಕೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ತಾವೆಲ್ಲ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮದ ಎಲ್ಲ ಗ್ರಾಮಸ್ಥರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾಡಿಕೊಟ್ಟಿರುವಂಥ ಈ ಫೌಂಡೇಶನಿಂದ ಯಾವ್ಯಾವ ಅನುಕೂಲಗಳು ಸಿಗುತ್ತೋ ಅದನ್ನೆಲ್ಲ ಪಡ್ಕೊಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಾಷ್ ಕಂಪ್ನಿಯ ತಂಡದವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು.
Thank you sir, thank you sir, ತುಂಬ thanks, ಭಾಳ ಖುಷಿ ಆಯಿತು ನಮ್ಮ ಜೊತೆಗಿದ್ದು ತಡ ಆದರೂ ಕೂಡ.
ಯಾಕಂದರೆ ಬಾಷ್ ಕಂಪ್ನಿಯವರು ನಮ್ಮ ಗ್ರಾಮ ಪಂಚಾಯತಿಗೆ ಆಗಮಿಸಿ ಅನೇಕ ಗ್ರಾಮಾಭಿವೃದ್ಧಿ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ.
Thank you sir. Yes sir, yes sir, ಮಾಡ್ತೀನಿ ಸರ್.
ಹಾಗೂ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗೆ ಅನೇಕ ರೀತಿಯ ಕೌಶಲ್ಯ ತರಬೇತಿಗಳು, ಹಾಗೆ ನಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥ ಕಂಪ್ಯೂಟರ್ ಸೆಂಟರ್, ಹಾಗೆ ಹೆಣ್ಮಕ್ಳಿಗೆ ಅವರ ಸಬಲೀಕರಣಕ್ಕಾಗಿ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ.
Thank you. ಹಾಂ ಸರ್, ಇದೆಯಾ ಕೊಡ್ತೀನಿ ಸರ್.
ಅವರು ಉತ್ತಮವಾಗಿ ಇದು ಒಳ್ಳೆ ಕೆಲಸ. ಇದು ನಮ್ಮ ಗ್ರಾಮ ಪಂಚಾಯತಿಗೆ ಆಗಮಿಸಿ ಇಂಥ ಒಂದು ಕೆಲಸಗಳನ್ನು ಮಾಡ್ತಿರೋದು ನಮ್ಮೆಲ್ಲರಿಗೂ ಸಂತೋಷ ತುಂಬಿದೆ. ಯಾವುದೇ ಕಾರಣಕ್ಕೂ ನಾವು ಅವರಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ಅಧ್ಯಕ್ಷಗಳ ಸಮ್ಮುಖದಲ್ಲಿ ಒದಗಿಸ್ತೀವಿ ಅಂತ ಹೇಳಿ ಮಾತಾ ಮಾತು ಕೊಡ್ತಾ ಇದ್ದೇವೆ. ಜೈ ಹಿಂದ್.
ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಬಾಷ್ ಫೌಂಡೇಶನ್ ಅವರು ಒಂದು ಆಫೀಸನ್ನು ಓಪನ್ ಮಾಡಿದ್ದಾರೆ. ನಮ್ಮ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರು ಇಂದು ಬಂದು, ಅವರು ಬ್ಯುಸಿ ಶೆಡ್ಯೂಲಲ್ಲೂ ಬಂದು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳು ಬಂದು ಇಲ್ಲಿ ತರಬೇತಿಯನ್ನು ಪಡೆದು, ಇಲ್ಲಿ ಹೆಣ್ಮಕ್ಳಿಗೋಸ್ಕರನೇ ಇವರು ಒಂದು ಆಫೀಸನ್ನು ಓಪನ್ ಮಾಡಿರೋದ್ರಿಂದ ಓದಿರೋರಿದ್ದಾರೆ, ಓದದೇ ಇರೋರಿದ್ದಾರೆ. ಇಂಥವ್ರಿಗೆಲ್ಲನೂ ಒಂದು ಸೀರೆ ಕುಚ್ಚು ಹಾಕೋದಿರ್ಬೋದು, ಇಲ್ಲ ಒಂದು ಫಾಲ್ ಹಾಕೋದು, ಇಲ್ಲ ಏನೋ ಒಂದು ಎಂಬ್ರಾಯ್ಡಿಂಗ, ಟೈಲರಿಂಗ್, ಯಾವುದೋ ಒಂದು ತರಬೇತಿಯಲ್ಲಿ ತರಬೇತಿ ಪಡ್ಕೊಂಡು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅಂತ ಹೇಳಿಬಿಟ್ಟು ಇಲ್ಲೊಂದು ಆಫೀಸನ್ನು ಓಪನ್ ಮಾಡಿದ್ದಾರೆ. ಎಲ್ಲ ನಮ್ಮ ಪಂಚಾಯಿತಿ ಹೆಣ್ಮಕ್ಳು ಬಂದು ಇದನ್ನು ಈ ಇದನ್ನು ಅನುಕೂಲನ ಪಡ್ಕೊಂಡು ಆರ್ಥಿಕವಾಗಿ ಮುಂದೆ ಬರಬೇಕು ಅಂತ ಹೇಳಿ ಇವ್ರು ಮಾಡಿದ್ದಾರೆ. ನಾನು ಎಲ್ಲರ ಹತ್ರ ಮನವಿ ಮಾಡ್ತೀನಿ, ಬಂದು ಇಲ್ಲಿ ಅನುಕೂಲನ ಪಡೆದು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ಒಂದು ಅನುಕೂಲ ಪಡ್ಕೋಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ. Thank you.
ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಕಂಪ್ಯೂಟರ್ ಕೋರ್ಸ್ನ ಸ್ಟಾರ್ಟ್ ಮಾಡಿದ್ದಾರೆ ಸೆಂಟರ್ನ. ಅದರಿಂದ ಎಲ್ಲರೂ ಹೋಗಿ ಕಾಲೇಜ್ ಬಿಟ್ಟು ನೀವು ಮತ್ತೆ ಬೇರೆ ಸೆಂಟರ್ಗೆ ಹೋಗೋ ಅವಶ್ಯಕತೆ ಇಲ್ಲ. Evening time five o'clock ತನಕ ಇರುತ್ತಂತೆ. ಹಾಗಾಗಿ ಎಲ್ಲ ಬಂದು ಇದ್ರ ಮಕ್ಕಳು ಕಂಪ್ಯೂಟರ್ ಕೋರ್ಸ್ನ ಕಲ್ತ್ಕೊಬೇಕಾಗಿ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ.
ಬಾಷ್ ಲಿಮಿಟೆಡ್ ಸಂಸ್ಥೆಯ ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ವಿಭಾಗದ ಅಡಿಯಲ್ಲಿ ದೇಶದಾದ್ಯಂತ ಸುಮಾರು ಏಳು ಕಡೆ ಸಮುದಾಯ ಅಭಿವೃದ್ಧಿ ಕೇಂದ್ರಗಳನ್ನು ನಾವು ತೆರೆದಿದ್ದೇವೆ. ಆನೇಕಲ್ ತಾಲೂಕಿನ ಸುರಗಜಕ್ಕನಹಳ್ಳಿಯಲ್ಲಿ ಕೂಡ ಈ ರೀತಿಯ ಒಂದು ಸಮುದಾಯ ಅಭಿವೃದ್ಧಿ ಕೇಂದ್ರವನ್ನು ಇವತ್ತು ದಿನಾಂಕ ಹನ್ನೆರಡನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಂದು ಇವತ್ತು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಶಿವಣ್ಣನವರು ಹಾಗೂ ಬಾಷ್ ಸಿ ಎಸ್ ಆರ್ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಮತಿ ಸಕಿನಾ ಬೇಕರ್ ಅವರು ಇಬ್ಬರು ಈ ಈ ಕೇಂದ್ರದ ಉದ್ಘಾಟನೆಯನ್ನು ನೆರವೇರಿಸಿ ಈ ಕೇಂದ್ರವನ್ನು ಸುರಗಜಕ್ಕನಹಳ್ಳಿ ಗ್ರಾಮ ಮತ್ತು ಇದರ ಸುತ್ತಮುತ್ತಲಿನ ಸುಮಾರು ಹದಿನೈದರಿಂದ ಇಪ್ಪತ್ತು ಗ್ರಾಮಗಳ ಸಾರ್ವಜನಿಕರಿಗೋಸ್ಕರ ಇವತ್ತು ಸೇವೆಗಾಗಿ ತೆರೆಯಲಾಗಿದೆ. ಈ ಸಮುದಾಯ ಅಭಿವೃದ್ಧಿ ಕೇಂದ್ರದಡಿಯಲ್ಲಿ ರೈತರಿಗೆ, ಸ್ವಸಹಾಯ ಸಂಘದ ಮಹಿಳೆಯರಿಗೆ, ಶಾಲಾ ಮಕ್ಕಳಿಗೆ, ಯುವಕರಿಗೆ ಮತ್ತು ಸಮಾಜದ ಎಲ್ಲ ವರ್ಗದ ಎಲ್ಲ ವಯೋಮಾನದ ಸಾರ್ವಜನಿಕರಿಗೆ ಅಗತ್ಯವಿರತಕ್ಕಂಥ ಸೇವೆಗಳನ್ನು ಒದಗಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಸರ್ಕಾರದ ಎಲ್ಲ ಯೋಜನೆಗಳ ಪ್ರಯೋಜನ ಸಮಾಜದ ಅತ್ಯಂತ ಕಟ್ಟಕಡೆಯ ಹಂತದಲ್ಲಿರ್ತಕ್ಕಂಥ ವ್ಯಕ್ತಿಗೂ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳ ಜೊತೆಗೆ ಹಾಗೂ ಸಾರ್ವಜನಿಕರ ಜೊತೆಗೆ ಸಮನ್ವಯವನ್ನು ಸಾಧಿಸಿ ಯೋಜನೆಗಳ ವಿವಿಧ ಯೋಜನೆಗಳ ಪ್ರಯೋಜನ ಅವರಿಗೆ ತಲುಪುವ ನಿಟ್ಟಿನಲ್ಲಿ ಅರ್ಜಿ ಹಾಕ್ತಕ್ಕಂಥದ್ದಾಗಲಿ, ಅವ್ರನ್ನ ಯೋಜನೆಗಳ ಪ್ರಯೋಜನಕ್ಕೆ ಅವ್ರನ್ನ ಕನೆಕ್ಟ್ ಮಾಡೋದಾಗಲಿ, ಈ ಎಲ್ಲ ಕ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಈ ಈ ಕೇಂದ್ರ ಸುಗಮಗೊಳಿಸುತ್ತೆ. ಹಾಗೂ ಈ ಕೇಂದ್ರದಲ್ಲಿ ಒಂದು ಸಣ್ಣ ತರಬೇತಿ ಹಾಲ್ ಇದೆ ಹಾಗೂ ಮಕ್ಕಳಿಗೆ ಓದ್ತಕ್ಕಂಥ ಓದುವ ಒಂದು ಕೋಣೆ ಇದೆ, ಲೈಬ್ರರಿ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯುವಕರು ತಯಾರಾಗೋದಕ್ಕೆ ಅಗತ್ಯವಿರ್ತಕ್ಕಂಥ ಎಲ್ಲ ಪುಸ್ತಕಗಳನ್ನು ಇಲ್ಲಿ ನಾವು ಒದಗಿಸಿದ್ದೇವೆ. ಯುವಕರು ಬಂದು ಆ ಪುಸ್ತಕಗಳನ್ನು ಉಪಯೋಗಿಸಿ ಓದಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ಬೋದು. ಹಾಗೂ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಹೊಲಿಗೆ ತರಬೇತಿಯಾಗಲಿ, ಎಂಬ್ರಾಯ್ಡ್ರಿ ತರಬೇತಿಯಾಗಲಿ, ಸೀರೆಗಳಿಗೆ ಕುಚ್ಚಾಕ್ತಕ್ಕಂಥ ತರಬೇತಿಯಾಗಲಿ, ಸೌಂದರ್ಯವರ್ಧಕ ಬ್ಯೂಟಿಷಿಯನ್ ತರಬೇತಿಯಾಗಲಿ, ಹಾಗೂ ರೇಷ್ಮೆ ಹುಳು ಸಾಕೋದಾಗಲಿ, ಆಮೇಲೆ ಜೇನು ಸಾಕಾಣಿಕೆ ಇತ್ಯಾದಿ ಹತ್ತು ಹಲವು ವಿವಿಧ ಕೌಶಲ್ಯ ಆಧಾರಿತ ಆದಾಯ ಉತ್ಪನ್ನ ಕಾರ್ಯಕ್ರಮಗಳಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದೀವಿ. ಈ ರೀತಿ ಸಮಾಜದ ಎಲ್ಲ ವರ್ಗಗಳಿಗೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಈ ಕೇಂದ್ರ ಕೆಲಸ ಮಾಡುತ್ತೆ.